ಟೇಸ್ಟ್ ಮಾಡೋಣ. Hi friends, welcome back our YouTube channel PremaSquare. So ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬೇಸಿಗೆಗಾಲಲ್ಲಿ ಏನಾಗುತ್ತೆ, ಹಸಿವು ಜಾಸ್ತಿ ಆಗಲ್ಲ. ಸೊ ಅವಾಗ ಏನ್ರಿ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಒಂದು ಪೊಟ್ಯಾಟೊದು ರೆಸಿಪಿ ಮಾಡತ್ತೀನಿ. ಸೊ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅನ್ನೋದು ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನಾ ಏನೇನೆಲ್ಲ ತೊಗೊಂಡಿನಂದರೆ, ಸೊ ಕರಿಯೋಕ್ಕೆ ಎಣ್ಣೆ ತೊಗೊಂಡಿನಿ. ಆಮೇಲೆ ಸ್ವಲ್ಪ ಒಂದು 2 ಸ್ಪೂನ್ ಆಫ್ ನಾನು ಸ್ವಲ್ಪ ಎಣ್ಣೆ ತೊಗೊಂಡಿನಿ. ಹಾಗೆ 2 ಚಮಚ ಏನು ಮಾಡೀನಿ, ಕಾರ್ನ್ಫ್ಲೋರ್ ತೊಗೊಂಡಿನಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರ್. ಒಂದು ವೇಳೆ ನಿಮ್ಮ ಹತ್ರ ಪೆಪ್ಪರ್ ಪೌಡರ್ ಇದ್ದಿತ್ತಲ್ಲ ಅಂದರೆ, ಸೊ ನಿಮ್ಮ ಮನೆಗಿದ್ದಂಥ ಮೆಣಸನ್ನೇ ನೀವು ಕುಟ್ಟಿ ಮಾಡ್ಕೋಬೋದು. ಸೊ ಆಮೇಲೆ ಗಜ್ರಿ, ನಾ ಒಂದು ಗಜ್ರಿ ಏನು ಮಾಡೀನಿ, ತುರಿದು ಇಟ್ಕೊಂಡಿನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ 3 ಆಲೂಗಡ್ಡೆ, ಒಂದು ಆಲೂಗಡ್ಡೆ ಒಂದೇ ಸೈಜ್ ಇರುವಂಥ ಆಲೂಗಡ್ಡೆನ ನಾನು ಬೇಯಿಸಿ ಇಟ್ಕೊಂಡಿನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಅರ್ಧ ತೊಗೊಂಡಿನಿ. ಯಾಕಂದರೆ ನಮ್ಮ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇರುತ್ತೆ, ಹಾಗಾಗಿ ನಾನು ಅರ್ಧ ಮೆಣ್ಸಿನ್ಕಾಯಿನೇ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡಿನಿ. ಸೊ ಇವಾಗ ನಾ ಏನು ಮಾಡ್ತೀನಿ, ನೀವು ಆಲೂಗಡ್ಡೆನೂ ಸೊ ಇದರಲ್ಲೇನ ಹೆರ್ಚ್ಕೊತೀನಿ. ಸೊ ಯಾಕಂದರೆ ತುಂಬ ಅಂದರೆ ತುಂಬ ಸಣ್ಣಗೆ ಹೆರ್ಚಬೇಕಾಗುತ್ತೆ. ಸೊ ನೀವು ಕೈಲೇ ಸ್ಮ್ಯಾಶ್ ಮಾಡಿದ್ರು ಕೂಡ ಹೊಳೆ ನೀವು ಅದೆಲ್ಲ ಒಳಗೆ ಗಂಟಿದ್ದು ಅಂತೆಲ್ಲ ಸಣ್ಣ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇದರಲ್ಲೇ ಹೆರ್ಚ್ಕೊತಾ ಇದ್ದೀನಿ. ಸೊ ಇವಾಗ ಹೆರ್ಚ್ಕೊತೀನಿ. ಸೊ ಇವಾಗ ನಾನು ಆಲೂಗಡ್ಡೆ ಹೆರ್ಚಿಟ್ಕೊಂಡಿನಲ್ಲ, ಅದ್ರೊಳಗೆ ಇವೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ. ಆಮೇಲೆ ಹೆರ್ಚಿಟ್ಕೊಂಡಂಥ ಗಜ್ರಿನೂ ಹಾಕ್ತಾಯಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಪೆಪ್ಪರ್ ಪೌಡ್ರ್, ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದ್ರೊಳಗೆ ಏನು ಮಾಡೋದು, ಸ್ವಲ್ಪ 1 ಟೇಬಲ್ ಸ್ಪೂನ್ ಆಫ್ ಎಣ್ಣೆನ ಹಾಕಬೇಕು. ಸೊ ಇದನ್ನೇನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಒಟ್ಟು ಹಾಕಬಾರ್ದು ಇದ್ರೊಳಗೆ. ಸೊ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ಸಿಲಿಂಡ್ರ್ ಶೇಪಲ್ಲಿ ಏನು ಮಾಡ್ಕೊಂಡೀನಿ, ಇವೆಲ್ಲ ರೌಂಡಾಗಿ ಮಾಡ್ಕೊಂಡೀನಿ. ಸೊ ಇವಾಗ ನಾನು ಎಣ್ಣೆ ಕೂಡ ಕಾದಿದೆ, ಇದ್ರೊಳಗೆ ನಾನು ಕರಿತೀನಿ. ಗಾಯ್ಸ್, ಫೈನಲಾಗಿ ನೋಡಿ ರೆಡಿಯಾಗಿದೆ ಈವ್ನಿಂಗ್ ಸ್ನ್ಯಾಕ್ಸ್. ಸೊ ಇದ್ರ ಜೊತೆ ನಾನು ಟೊಮೆಟೊ ಕೆಚಪ್ ಮತ್ತು ಸ್ವಲ್ಪ ಚಟ್ನಿ ಕೂಡ ಹಚ್ಕೊಂಡಿನಿ. ಸೊ ನೋಡಿ, ಸೂಪರ್ ಸೂಪರಾಗಿದೆ ಟೇಸ್ಟು. ಸೊ ನೀವೇನಾದರೂ ಈ ರೆಸಿಪಿ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ my YouTube channel PremaSquare subscribe ಮಾಡಿ. ಇನ್ನೂ ಚಲೋ ಚಲೋ ಕಂಟೆಂಟ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಸೊ ಎಲ್ಲರೂ ಹೋಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you all, bye bye.